ಪ್ರತಿಭೆಗಳಿಗೆ ಡ್ರ್ಯಾಗನ್ ರಾಷ್ಟ್ರದ ಗಾಳ. ವಿಜ್ಞಾನ, ತಂತ್ರಜ್ಞಾನ, ಟ್ಯಾಲೆಂಟ್ಸಿಂಗ್ ವೀಸಾ. ದೇಶ ಬೆಳೆಯಬೇಕಾದರೆ ಜನರಿಗೆ ಶಿಕ್ಷಣ ಇರಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು, ಸಂಶೋಧನೆಗಳು ಆಗಬೇಕು, ಉತ್ಪಾದನೆಗಳನ್ನ ಮಾಡಬೇಕು. ಈ ಎಲ್ಲದಕ್ಕೂ ಟ್ಯಾಲೆಂಟ್ಗಳು ಬೇಕೇ ಬೇಕು, ಯುವ ಶಕ್ತಿ ಬೇಕು. ಅಮೆರಿಕ, ಕೆನಡಾ, ಬ್ರಿಟನ್, ಜರ್ಮನಿ ಹಾಗೂ ಆಸ್ಟ್ರೇಲಿಯಾದಂತಹ ರಾಷ್ಟ್ರಗಳು ಕೂಡ ಜಗತ್ತಿನಾದ್ಯಂತ ಇರುವ ಪ್ರತಿಭೆಗಳನ್ನ ತನ್ನಲ್ಲಿ ಸೆಳೆದುಕೊಳ್ಳಲು ಹೊಸ ಕಾರ್ಯಕ್ರಮಗಳು, ಸುಲಭವಾಗಿ ವೀಸಾ ಹಾಗೂ ಸ್ಕಾಲರ್ಶಿಪ್ ಅಥವಾ ಉದ್ಯೋಗದ ಅವಕಾಶಗಳನ್ನ ಕೊಟ್ಟಿವೆ ಹಾಗೂ ಕೊಡ್ತಿವೆ. ಇದೇ ಸಾಲಿಗೆ ಈಗ ಚೀನಾ ಕೂಡ ಸೇರಿಕೊಳ್ತಾ ಇದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಜಾಗತಿಕ ಪ್ರತಿಭೆಗಳನ್ನ ತನ್ನಲ್ಲಿಗೆ ಕರೆಸಿಕೊಳ್ಳಲು ವಿಶೇಷ ವೀಸಾ ಕಾರ್ಯಕ್ರಮವನ್ನ ಶುರು ಮಾಡ್ತಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ವೃತ್ತಿ ಜೀವನವನ್ನ ರೂಪಿಸಿಕೊಳ್ಳಲು ಬಯಸುತ್ತಿರುವಂತಹ ಯುವ ಪ್ರತಿಭೆಗಳಿಗೆ ಚೀನಾದಿಂದ ಸುವರ್ಣ ಅವಕಾಶ ಸಿಗ್ತಾ ಇದೆ. ತಂತ್ರಜ್ಞಾನ ಕ್ಷೇತ್ರದಲ್ಲಿ ವೇಗವಾಗಿ ಬೆಳೆಯುತ್ತಿರುವ ರಾಷ್ಟ್ರ ಚೀನಾ. ಇದೀಗ ಆ ರಾಷ್ಟ್ರವು ಜಗತ್ತಿನಾದ್ಯಂತ ಇರುವ ಯುವ ವಿಜ್ಞಾನ ಮತ್ತು ತಂತ್ರಜ್ಞಾನ ವೃತ್ತಿಪರರನ್ನ ಆಕರ್ಷಿಸಲು ಹೊಸ ಬಗೆಯ ವೀಸಾವನ್ನ ಪರಿಚಯಿಸುತ್ತಿದೆ. ಚೀನಾ ಸರ್ಕಾರವು "ಕೆ ವೀಸಾ" ಅನ್ನೋ ಹೊಸ ವೀಸಾ ವರ್ಗವನ್ನ ಘೋಷಿಸಿದೆ. ಇದನ್ನ ವಿಶೇಷವಾಗಿ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗ್ ಮತ್ತು ಗಣಿತ ಅಂದ್ರೆ STEM ಕ್ಷೇತ್ರಗಳಲ್ಲಿನ ಯುವ ಪ್ರತಿಭೆಗಳನ್ನ ಸೆಳೆಯೋಕೆ ವಿನ್ಯಾಸಗೊಳಿಸಲಾಗಿದೆ. ಈ ಹೊಸ ವೀಸಾ ನಿಯಮವು ಇದೇ ವರ್ಷ ಅಕ್ಟೋಬರ್ ಒಂದರಿಂದ ಜಾರಿಗೆ ಬರಲಿದೆ. ಉದಯೋನ್ಮುಖ ಸಂಶೋಧಕರು, ಟೆಕ್ ಸ್ಟಾರ್ಟ್ಅಪ್ಗಳ ಸಂಸ್ಥಾಪಕರು ಮತ್ತು ಹೊಸ ಐಡಿಯಾಗಳನ್ನು ಹೊತ್ತಿರುವ ಯುವ ವೃತ್ತಿಪರರಿಗೆ ಈ ಕೆ ವೀಸಾ ಸಿಗಲಿದೆ. ವಿಶೇಷವಾಗಿ ಕೃತಕ ಬುದ್ಧಿಮತ್ತೆ ಅಂದರೆ ಎಐ, ಜೈವಿಕ ತಂತ್ರಜ್ಞಾನ, ಅಡ್ವಾನ್ಸ್ಡ್ ಮ್ಯಾನುಫ್ಯಾಕ್ಚರಿಂಗ್ ಮತ್ತು ಹಸಿರು ಇಂಧನದಂತಹ ವೇಗವಾಗಿ ಬೆಳೆಯುತ್ತಿರುವ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡವರಿಗೆ ಆದ್ಯತೆ ಸಿಗಲಿದೆ. ಕೆ ವೀಸಾಗೆ ವಯಸ್ಸಿನ ಮಿತಿ ಇದೆಯಾ? ಅಮೆರಿಕಕ್ಕೆ ಪರ್ಯಾಯ ಆಗುತ್ತಾ ಚೀನಾ? ಈ ವೀಸಾಗೆ ಅರ್ಜಿ ಸಲ್ಲಿಸಲು ಬೇಕಾದ ನಿಖರವಾದ ಅರ್ಹತೆಗಳು ಏನು? ಯಾವ ವಯಸ್ಸಿನವರು ಅರ್ಜಿ ಹಾಕಬಹುದು? ವಿದ್ಯಾಭ್ಯಾಸದ ಅರ್ಹತೆ ಏನು? ವೃತ್ತಿ ಅನುಭವ ಇರಬೇಕೆ? ಯಾವ ದೇಶಗಳ ಟ್ಯಾಲೆಂಟ್ಗಳಿಗೆ ಅವಕಾಶ ಇದೆ? ಇಂತಹ ವಿವರಗಳನ್ನು ಚೀನಾದ ಅಧಿಕಾರಿಗಳು ಇನ್ನೂ ಸ್ಪಷ್ಟವಾಗಿ ಪ್ರಕಟಿಸಿಲ್ಲ. ಆದರೆ ಚೀನಾದ ಇದೇ ರೀತಿಯ ಇತರ ಪ್ರತಿಭಾ ಕಾರ್ಯಕ್ರಮಗಳನ್ನು ಗಮನಿಸಿದರೆ ವಯಸ್ಸಿನ ಮಿತಿ ನಲವತ್ತರಿಂದ ನಲವತ್ತೈದು ವರ್ಷಗಳವರೆಗೆ ಇರಬಹುದು ಅಂತ ನಿರೀಕ್ಷಿಸಲಾಗಿದೆ. ಶೈಕ್ಷಣಿಕ ಅರ್ಹತೆಗಳು, ಕೆಲಸದ ಅನುಭವ ಮತ್ತು ಆಯ್ಕೆಯ ಮಾನದಂಡಗಳ ವಿವರಗಳು ಹೊರಬರಬೇಕಿದೆ. ಆಸಕ್ತರು ಚೀನಾದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ ಮತ್ತು ಆಯಾ ದೇಶಗಳಲ್ಲಿರುವ ಚೀನಾ ರಾಯಭಾರ ಕಚೇರಿಗಳ ವೆಬ್ಸೈಟ್ಗಳಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಗಮನಿಸಬೇಕಾಗಿದೆ. ತಾಂತ್ರಿಕವಾಗಿ ಚೀನಾ ಸಂಪೂರ್ಣ ಸ್ವಾವಲಂಬನೆಯನ್ನ ಸಾಧಿಸೋಕೆ ಈ ಹೊಸ ವೀಸಾ ಪರಿಚಯಿಸ್ತಾ ಇದೆ. ಜಾಗತಿಕವಾಗಿ STEM ಪ್ರತಿಭೆಗಳಿಗಾಗಿ ಪೈಪೋಟಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಚೀನಾ ಯುವ ವೈಜ್ಞಾನಿಕ ಮತ್ತು ತಾಂತ್ರಿಕ ಪರಿಣತರಿಗೆ ಪ್ರಮುಖ ತಾಣವಾಗಿ ಬಿಂಬಿಸಿಕೊಳ್ಳಲು ಪ್ರಯತ್ನಿಸ್ತಾ ಇದೆ. ಈ ಕೆ ವೀಸಾ ಹೊಂದಿರುವವರಿಗೆ ಎಷ್ಟು ವರ್ಷಗಳ ಕಾಲ ಚೀನಾದಲ್ಲಿ ಉಳಿದುಕೊಳ್ಳಲು ಅನುಮತಿ ಇರುತ್ತೆ? ಅವರ ಕುಟುಂಬದವರನ್ನ ಜೊತೆಯಲ್ಲಿ ಕರೆತರಬಹುದೇ ಮತ್ತು ದೀರ್ಘಾವಧಿಯ ವಾಸ್ತವ್ಯದ ಸ್ಥಾನಮಾನಕ್ಕೆ ಅವಕಾಶಗಳು ಇವೆಯಾ ಅನ್ನೋ ವಿವರಗಳು ಇನ್ನಷ್ಟೇ ಪ್ರಕಟವಾಗಬೇಕಿದೆ.
ಆದರೆ ಈ ವೀಸಾವು ಚೀನಾದಲ್ಲಿ ಸಂಶೋಧನೆ, ಸಹಯೋಗ ಮತ್ತು ವೃತ್ತಿಪರ ಬೆಳವಣಿಗೆಗೆ ಉತ್ತಮ ಅವಕಾಶಗಳನ್ನು ಕಲ್ಪಿಸಿಕೊಡುವ ಸಾಧ್ಯತೆ ಇದೆ. ಒಟ್ನಲ್ಲಿ ಚೀನಾದ ಕೆ ವೀಸಾವು ಜಾಗತಿಕ ಯುವ ಪ್ರತಿಭೆಗಳಿಗೆ ಒಂದು ಹೊಸ ಬಾಗಿಲನ್ನ ತೆರಿತಾ ಇದೆ. ಸೈನ್ಸ್ ಅಂಡ್ ಟೆಕ್ನಾಲಜಿಯ ಪ್ರತಿಭೆಗಳು ಹೆಚ್ಚಾಗಿ ಅಮೆರಿಕದ ಯೂನಿವರ್ಸಿಟಿಗಳು ಹಾಗೂ ಅಲ್ಲಿನ ಕಂಪನಿಗಳಿಗೆ ಸೇರಲು ಬಯಸುತ್ತಾರೆ. ಈಗ ಚೀನಾ ಕೊಡುತ್ತಿರುವ ಹೊಸ ಅವಕಾಶದಿಂದ ಪ್ರತಿಭೆಗಳು ಏಷ್ಯಾದ ಕಡೆಗೆ ಮುಖ ಮಾಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಿದೆ.